ಅದು ಬಿಗ್ ಬಾಸ್ನ ಡಾಗ್ ಸತೀಶ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜವೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ. ಆಗ ಡಾಗ್ ಸತೀಶ್ ಅವ್ರಿಗೆ ಏನಾಯಿತು, ಡಾಗ್ ಸತೀಶ್ ಅವ್ರಿಗೆ ಏನಾಗ್ಬಿಟ್ಟಿದ್ದಾರೆ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಡಾಗ್ ಸತೀಶ್ ಹೌದು, ನಮ್ಮ ಬಿಗ್ ಬಾಸ್ನಲ್ಲೇ ಕಂಡಂಥ ಅದ್ಭುತವಾದಂಥ ಕನ್ನಡ ಮತ್ತು ಕಲಾವಿದ. ಈ ಬಾರಿ ಬಿಗ್ ಬಾಸ್ ವಿನ್ ಆಗಬೇಕಾದಂಥವರು ಡಾಗ್ ಸತೀಶ್ ಸೋತಿದ್ದೀನಿ ಅಂತ ಹೇಳಿ ತುಂಬಾ ಅಪ್ಸೆಟ್ ಆಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಗಿಲ್ಲಿ ಬೇರೆ ಇತ್ತೀಚೆಗೆ ಗೆಲ್ಲಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಹೇಳ್ಕೊಳ್ತಿದ್ರು. ಆದರೆ ಗಿಲ್ಲಿ ಗೆದ್ದಿದ್ದನ್ನು ನೋಡಿ ಸಹಿಸಿಕೊಳ್ಳೋಕ್ಕಾಗದೆ ತುಂಬಾ ಕಷ್ಟಪಟ್ಟು ಒಂದೇ ರೂಮ್ನಲ್ಲೂ ಕೂಡ ಬಾಗಿಲು ಹಾಕೊಂಡು ಕಣ್ಣೀರು ಹಾಕುತ್ತಿದ್ದಾರಂತೆ. ಹೀಗಾಗಿ ಗಿಲ್ಲಿ ಅಭಿಮಾನಿಗಳಿಗೆ ಬೇರೆ ಎಲ್ಲ ಸ್ಲಮ್ ಅಂತ ಬೇರೆ ಕರೆದುಬಿಟ್ಟಿದ್ರು. ಅದಕ್ಕೆ ಗಿಲ್ಲಿ ಅಭಿಮಾನಿಗಳೆಲ್ಲರೂ ಸಹ ಡಾಗ್ ಸತೀಶ್ ಏನಿಲ್ಲ, ಪಾಪ ನಮ್ಮ ಗಿಲ್ಲಿ ಗೆದ್ದಿದ್ದಕ್ಕೆ ಕಾಲ್ಸಂದಿ ನುಸುತ್ತೀನಿ ಅಂತ ಹೇಳಿದ್ದ, ಎಲ್ಲಿ ಅವ್ನು ಕಾಲ್ಸಂದಿ ನುಸಿಬೇಕು, ಅವನೆಲ್ಲಿ ಬರ್ತಿಲ್ಲ, ಕಾಣ್ತಿಲ್ಲ ಅದೇ. ಹಾಗಾಗಿ ಡಾಗ್ ಸತೀಶ್ ಇನ್ನಿಲ್ಲವಾಗಿದ್ದಾನೆ, ಕಾಣೆಯಾಗೋಗಿದ್ದಾನೆ ಅಥವಾ ಏನೋ ಒಂದು ಆಗೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಎಲ್ಲರೂ ತುಂಬಾ ಭಾವನಾತ್ಮಕವಾಗಿ ಕಣ್ಣೀರು ಹಾಕುತ್ತಿದ್ದಾರೆ, ಬೇಕಿ ಬೇಕಿ ಅಳ್ತಿದ್ದಾರೆ. ಡಾಗ್ ಸತೀಶ್ ಅವರನ್ನು ನಾವು ನೋಡಲೇಬೇಕು ಅಂತೇಳಿ ಗಿಲ್ಲಿ ಅಭಿಮಾನಿಗಳು ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಡಾಗ್ ಸತೀಶ್ ಅವರು ಇನ್ನಿಲ್ಲವಾಗಿದ್ದಾರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.